ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಸಂಕ್ರಾಂತಿ ಸ್ಪೆಷಲ್ ಇವತ್ತಿದು. ಏನು ಮಾಡತ್ತೀವಿ ಮಾದೇವಿ?
ಗೋಧಿ ಮಾದ್ಲಿ ಆಂಟಿ, ಕಡ್ಲಿ ಮಾದ್ಲಿ, ಹಸಿಬೇಳೆ ಹಿಟ್ಟಿಂದ ಎರಡೂನು ಮಾಡ್ತೇವೆ.
ಹಾಂ ಹಾಂ ಸಂಕ್ರಾಂತಿ ಸ್ಪೆಷಲ್ ಆಗಿ ನಮ್ಮ ಹಳ್ಳಿ ಕಡೆ ಮಾಡ್ತಾರೆ ನೋಡ್ರಿ ಇದನ್ನ. ಗೋಧಿ ಮಾದ್ಲಿ ಒಂದು, ಆಮೇಲೆ ಕಡ್ಲಿ ಬೇಳೆ ಮಾದ್ಲಿ ಒಂದು, ಯಾವ ಟೈಪ್ ಮಾಡೋದು ಅನ್ನುವಂಥದ್ದನ್ನ ಈಗ ನೋಡೋಣಂತ.
ಒಂದಕ್ಕೆ ಸಕ್ಕರೆ ಹಾಕೋದ್ರಿ ಆಂಟಿ, ಒಂದಕ್ಕೆ ಬೆಲ್ಲ ಹಾಕೋದು.
ಹಾಂ
ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡೋಣ ಬರ್ರಿ ಇವತ್ತಿನ ವಿಡಿಯೋದಾಗ.
ನೋಡೋಣ ಬರ್ರಿ. ಹಾಂ, ಪೂಜೆ ಮಾಡ್ಲಾ?
ಪೂಜೆ ಮಾಡ್ರಿ, ಒಲ್ಲಿ ಪೂಜೆ. ಹ್ಞೂ ರೀ. ಗಾಳಿ ಭಾಳ ಐತಿ ಆಂಟಿ.
ಹೌದು, ರಂಗೋಲಿ ಹಾರಾತ ನೋಡ. ಈಗ ಮೊದ್ಲಕ್ಕೆ ನಾನು ಶೇಂಗಾ ಕಾಳನ್ನ ಹುರ್ಕೋತಾನೆ. ಇವು ಎದಕ್ಕಪ್ಪ ಅಂತಂದ್ರ ಮಾದ್ಲಿಗೆ ಮಿಕ್ಸ್ ಮಾಡಕ್ ಬೇಕಲ್ಲ, ಡೆಕೋರೇಷನ್ಗೆ ಎದ್ದಂಗ ಇವು. ಹಿಂಗಾಗಿ ಇವನ್ನ ಚಲೋತ್ನಾಗ ಮೊದ್ಲೇಕ ಹುರಿದು ಇಟ್ನೆ ಅಂದ್ರ ಹಿಂದಗಡೆ ಅದ್ರ ಆರ್ತಾವಲ್ಲ, ಆರಿಂದ ಸಿಪ್ಪಿ ಬಿಡ್ಸಾಕ ಗಾಂವ್ ಆಕತಿ. ಹಿಂಗಾಗಿ ಫಸ್ಟ್ ಇವನ್ನ ಹುರಿಯೋದು.
ಮಾದ್ಲಿ ಒಳಗೆ ಶೇಂಗಾ ಕಾಳು ಹಾಕಿದ್ರನ ಮಸ್ತ್ ಅನಿಸ್ತಾವಂಟಿ, ಡೆಕೋರೇಷನ್ ಭಾರಿ ಕಾಣ್ತಿರ್ತಾವ. ಪುಟಾಣಿ, ಶೇಂಗಾ, ಕೊಬ್ಬರಿ ಮೇನ್.
ಮಸ್ತ್ ಕಾಣ್ತಾವ. ಹಾಂ, ಮೇನ್ ಅದಕ್ಕೆ ಹಾಕೋದು ಟೇಸ್ಟ್ ಹಂಗೆ ಆಕತ್ತವ. ಅದನ್ನ ಶೇಂಗಾ ಕಾಳು ಪುಟಾಣಿ ಕೊಬ್ಬರಿ ಹಾಕ್ಬಿಟ್ರೆ ಟೇಸ್ಟ್ ಮಸ್ತ್.
ಆಂಟಿ, ಕಡ್ಲೆಬೇಳೆ ಮಾದ್ಲಿಗೆ ಹಿಟ್ಟು ನಾದ್ಕೋತಾರ ನೋಡ್ರಿ.
ಹಾಂ, ನಾದ್ಕೊಳುವ ಕಡ್ಲಿಬೇಳೆ ಹಿಟ್ಟು ಅನ್ನೋದು.
ಹಾಂ, ಕಡ್ಲೆಬೇಳೆ ಹಿಟ್ಟು ನೋಡ್ರಿ.
ಹಾಂ, ಅದಕ್ಕೆ ಏನೇನು ಹಾಕೋದು?
ಸ್ವಲ್ಪ ಉಪ್ಪು ಹಾಕ್ತಾರೆ.
ಹಾಂ
ಉಪ್ಪು ಅಷ್ಟ, ಮತ್ತೇನು ಹಾಕಂಗಿಲ್ಲ ಆಂಟಿ ಇದಕ್ಕೆ.
ಹಾಂ ಹ್ಞೂ
ಹಿಂಗ ನಾದ್ಕೊಂಬಿಡೋದು. ಗಟ್ಟಿ ಹಂಗನ ನಾದ್ಕೋಬೇಕು.
ಹ್ಞೂ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಂದ್ರೆ ನುರಿತೈತೆ ಅದು. ನಾವು ಏನದು ಮಾದ್ಲಿ ತಿಕ್ಕುವಾಗ ನುರಿತೈತಿ.
ಹ್ಞೂ.
ಮಾದೇವಿ, ಹಿಟ್ಟಾಕಿ ನಾದಿದ್ದಾತನವ ಈಗಿದು?
ಹಾಂ, ಏನು ಹಾಕಿದ್ರಿ ಆಂಟಿ?
ಹಾಂ
ಲಟ್ಟಸ್ಕೊಂಡು ಬಿಡೋದು.
ಮಾದೇವಿ, ಲಟ್ಸಾಕತ್ತೇನ ಅದನ್ನ?
ಹಾಂ ಆಂಟಿ, ಲಟ್ಸಕ್ಕೆ.
ಹಾಂ, ಹಿಂಗೆ ಚಪಾತಿ ಹಂಗೆ ಫಸ್ಟ್ ಲಟ್ಟಿಸ್ಕೋಬೇಕ್ರಿ ಇದನ್ನು.
ಹ್ಞೂ.
ಲಟ್ಟಿಸ್ಕೊಂಡು ಬೇಯಿಸೋದು. ಇದನ್ನೇನು ನೀಟಾಗಿ ಲಟ್ಟಿಸ್ಬೇಕು, ಹಂಗಿರ್ಬೇಕು ಹಿಂಗೆ ಬರ್ಬೇಕು ಏನಿಲ್ಲ, ದಪ್ಪಗೆ ಲಟ್ಟಿಸ್ಬೇಕು ಇದನ್ನು.
ಒಂದು
ಈ ರೀತಿ ಒಂದಿಟ್ಟು ಇದನ್ನ ಒತ್ತಿ ಒತ್ತಿ ಬೇಯಿಸ್ಬೇಕು. ಯಾಕಂದ್ರೆ ರೊಟ್ಟಿ ದಪ್ಪ ಇರ್ತಾವಲ್ಲ, ಸ್ವಲ್ಪ ಚಂದಾಗಿ ಬೇಯ್ಬೇಕು. ಅಂದ್ರೆ ಸರಿಯಾಗಿ ಬೆಂದ್ರೆ ಈ ರೊಟ್ಟಿ ಚಂದಾಗಿ ಬೆಂದ್ರನ ಮಾದ್ಲಿ ಟೇಸ್ಟ್ ಆಗ್ತತಿ, ಇಲ್ಲ ಅಂದ್ರೆ ಎರಡ ದಿವ್ಸಕ್ಕೆ ಹುಳಿ ಹುಳಿ ಆಗಿಬಿಡ್ತತಿ. ಪೂರ್ತಿಯಾಗಿ ಬೇಯ್ಲಿ ಅಂತೇಳಿ ಇನ್ನೊಂದು ಹಿಂಗೆ ಕತ್ ಕತ್ ಹಾಕೋಬೇಕು ನೋಡುವ. ರೊಟ್ಟಿ ಬೆಂದತ್ ಮಾದೇವಿ, ಇದು ತೆಗೆದ್ಬಿಡ್ತಾನೆ ನೋಡ್ರಿ.
ಹಾಂ, ಹ್ಞೂ, ಸರಿ.
ಹಿಂಗೆ ಸಾಣ್ಗಿ ಮ್ಯಾಲ ಇಟ್ಟು ತಿಕ್ತಾನ ಇದನ್ನ. ಇದು ಮನ್ಯಾಗ ಆದ್ರ ಮಿಕ್ಸಿಗೆ ಹಾಕೋಬೋದು, ಆದ್ರ ನಾವ್ ಇಲ್ಲಿ ಹೊಲ್ದಾಗ ಮಾಡಕತ್ತೇವಲ್ಲ, ಸಾಣ್ಗಿ ಮ್ಯಾಲ ತಿಕ್ಕಾಕತ್ತಾನ ನೋಡ್ರಿ.
ಎಷ್ಟು ಜಲ್ದಿ ಬೆಳಗಳ ಹಾಕೊಂಡು ಬೆಳಗ್ಗೆ.
ತಡದಿಂದ ಆಕತ್ತಿದ. ಈ ರೀತಿ ತಿಕ್ಕೊಂಡ್ಬಿಟ್ರೆ ಕೆಳಗ ಸಣ್ಣ ಅಂದ್ರೆ ಉದುರಿರ್ತತ್ರಿ, ಆಮೇಲೆ ದಪ್ಪ ಅಂದ್ರೂ ಈ ಟೈಪ್ ತೆಗೆದು ಈ ಟೈಪ್ ಮತ್ತೊಂದು ಸ್ವಲ್ಪ ತಿಕ್ಕೋದು ಮಾಡ್ಬೇಕು.
ಆ ರೊಟ್ಟಿನೂ ರೆಡಿ ಆತ ಮದೇವಿ.
ರೆಡಿ ಆತಂಟಿ ಇದು.
ಇದು ಒಂದು ಹಾಕು, ಇದೊಂದು ತಿಕ್ಕೊಡ್ತಾನೆ.
ಇಲ್ಲೇ ಉದ್ರಾಕತ್ತ ನೋಡ್ರಿ ಇದು.
ಅಷ್ಟು ಭಾಳ ಭಾಳ ಅಂತಾವು, ತಡ ಇಲ್ದ ಪುಡಿ ಆಗೇ ಬಿಡ್ತತಿ.
ಎಲ್ಲ ಮೆಲ್ಲ ಬಿಡ್ತಲ್ಲ.
ಇಲ್ಲ ಆಗತ್ತೆ ನೋಡ್ರಿ. ಈಗ ಈ ರೀತಿ ಸಣ್ಣಗೆ ಪುಡಿ ಆಗಿಬಿಡ್ತತಿ. ಹಾಕ್ಬಿಡಿ ಇದೊಂದು. ಈ ರೀತಿ ಸಣ್ಣಗೆ ಸಣ್ಣ ಸಣ್ಣ ನೋಡಿ ಇದನ್ನ ಪೂರ್ತಿ ತಿಕ್ಕೇನಿ.
ಹ್ಞೂ
ಇದು ಊಟ ಒಂದು ಇರ್ತೈತಲ್ಲ ಅದ್ರಾಗ, ಹಿಂಗಾಗಿ ಇದನ್ನ ಸ್ವಲ್ಪ ಸಣ್ಣಗೆ ಹಿಡ್ಕೊಂಡು ಮಾತಾಡು ತಿಕ್ಕೋದು ನೋಡುವ ಅದನ್ನ.
ಹ್ಞೂ ಹ್ಞೂ
ಈ ರೀತಿ ಇರ್ತೈತಲ್ಲ, ಇದನ್ನ ತಿಕ್ಕೊಂಡು ಮಾತಾಡ್ ಸಣ್ಣ ಮಾಡ್ಬೇಕಷ್ಟೆ.
ಹ್ಞೂ.
ಅದೇನು ಲೇಟ್ ಆಕತ್ತೆ ಅನ್ನುವಂಥದ್ದು ಇಲ್ಲ ಇಲ್ಲ, ನೋಡ್ಬೋದು ಹೆಂಗೆ ಪುಡಿ ಆಗತತಿ. ಆದ್ರೆ ನಿಮಗೆ ಮನ್ಯಾಗ ಆದ್ರೆ ಮಿಕ್ಸಿ ಒಳಗೆ ಹಾಕ್ಕೋಬೋದು, ಒಳ್ಳ ಕುಟ್ಬೋದು, ಹೆಂಗೆ ಆಕತ್ತೆ ಹಂಗೆ. ಮಿಕ್ಸಿ ಒಳಗೆ ಹಾಕಿದ್ರಂಗೆ 2 ನಿಮಿಷದ ಕೆಲಸ. ನಾವು ಹೊಲ್ದಾಗ ಮಾಡಿ ತೋರ್ಸಾತೇವಲ್ಲ ನಿಮ್ಗೆ, ಹಿಂಗಾಗಿ ಕೈಲೇ ತಿಕ್ಕಿ ಸಾಣಿಗೆ ತಿಕ್ಕಿ ತೋರ್ಸಾಕತ್ತೇವೆ. ಆದ್ರೆ ಹಳೆ ಪದ್ಧತಿ ಹೆಲ್ದಿ ಫುಡ್ ಅದು
ಯಾವ್ದು ಹೆಲ್ದಿ ಫುಡ್ ಅಂಟಿ ಇದು. ಅದೇ ಮಿಕ್ಸಿ ಒಳಗೆ ಹಾಕೋದು ಅಷ್ಟಲ್ಲ, ನಾವು ಅವಸರಕ್ಕೆ ಮಾಡ್ತೇವನ್ನ.
ಮಾಡ್ತೇವೆ. ಹಳೆ ಮಂದಿ ಎಲ್ಲ ಮೊದಲಿನ ಕಾಲದವರು ಇದೇ ರೀತಿನ ಮಾಡ್ತಿದ್ರು. ಸಾಣಿಗೆ ತಿಕ್ಕಿ ಮತ್ತದನ್ನ ಒಳ್ಳ ಕುಟ್ಟಿ ಮಾಡ್ತಿದ್ರು. ಮಾದೇವಿ ಈಗ ಏನು ಮಾಡತ್ವ?
ಹಾಂ, ಇದು ಗೋಧಿ ಹಿಟ್ಟನ್ನ ನಾದ್ಕೊಳತ್ ನೋಡಂಟಿ.
ಹಾಂ, ಗೋಧಿ ಮಾದ್ಲಿಗೆ ಏನಿಗಿದೆ?
ಅದಕ್ಕೂ ಸ್ವಲ್ಪ ಉಪ್ಪು ಹಾಕ್ತಾನೆ ನೋಡ್ರಿ.
ಹಾಂ, ಉಪ್ಪು ಹಾಕು. ಗೋಧಿ ಹಿಟ್ಟಿಗೆ ಮತ್ತೆ ಏನೇನು ಹಾಕ್ತೀವ?
ಇದು ಹಸಿಬೇಳೆ ಹಿಟ್ಟು ಒಂದಿಟ್ಟು ಹಾಕ್ಬೇಕಂಟಿ.
ಹಾಂ, ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ನಾಗ ತೋರ್ಸೋದಿದು. ಕೆಲವೊಬ್ರು ಗೋಧಿ ಹುರಿದು ಆಮೇಲೆ ಮಾಡ್ತಾರೆ. ಇದೇನು ನಾವು ಗೋಧಿ ಹುರಿದು ಮಾಡ್ಬೇಕನ್ನುವಂಥದ್ದಿಲ್ಲ. ಗೋಧಿ ಹಿಟ್ಟು ಚಪಾತಿ ಹಿಟ್ಟಿರ್ತೈತಲ್ಲ, ಚಪಾತಿ ಹಿಟ್ಟಿಗೆ ಸ್ವಲ್ಪ ಒಂದು 2 ಬೌಲ್ನಷ್ಟು ಚಪಾತಿ ಹಿಟ್ಟಿದ್ರೆ ಒಂದು ಅರ್ಧ ಬೌಲ್ನಷ್ಟು ಹಸಿ ಕಡ್ಲಿಬೇಳೆ ಹಿಟ್ಟು ಹಾಕ್ಕೊಂಡು ನಾದಿ ಬಿಡೋದು ನೋಡ್ರಿ. ಇದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಗಲ್ಲಿ ಹೆಂಗೆ ನಾದ್ತೇನವ ಇದನ್ನ ಚಪಾತಿ ಹಿಟ್ಟಿನಂಗೆ.
ಹ್ಞೂ ಅಲ್ಲ, ಗಟ್ಟಿಗೆ ನಾದ್ಬೇಕು.
ಚಪಾತಿ ಹಿಟ್ಟಿನಂಗೆ ನಾದಿದ್ರು ಸ್ವಲ್ಪ ಗಟ್ಟಿಯಾಗಿ ನಾದ. ಮಾದೇವಿ ನಾದಿದೆ ಇದನ್ನ ಚಪಾತಿ ಹಿಟ್ಟಿನಕ್ಕಿಂತ ಗಟ್ಟಿಯಾಗೈತಿಲ್ಲಟ?
ಹಾಂ, ಇದು ನೋಡಂಟಿ. ಹಾಂ, ಗಟ್ಟಿಗೆ ನೋಡ್ರಿ, ಇದು ನೋಡ್ರಿ.
ಹಾಂ, ಇಲ್ಲ ಗಟ್ಟಿಯಾಗಿರ್ತೈತಿ. ಇನ್ನು ಆಗ ಲಟ್ಸಿದೆಲ್ಲ ಹಂಗೆ ಲಟ್ಟಿಸ್ಬಿಡು, ಇವನು ಬೇಯಿಸ್ಬಿಡ್ತಾನೆ ನಾನು.
ಹ್ಞೂ
ಮಾಡಕತ್ತೆ ಮಾದೇವಿ.
ಹಾಂ,
ಹಾಂ, ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ಬಿಡು ಅದನ್ನೊಂದು.
ಗಟ್ಟಿ ಆಂಟಿ ಇದು.
ಹಾಂ, ಗಟ್ಟಿ ಇರ್ತೈತೆ, ಸ್ವಲ್ಪ ಒತ್ತಿ ಲಟ್ಟಿಸ್ಬೇಕು. ನಾವು ಮೆತ್ತಗ ಇಲ್ಲ, ಮೆತ್ತಗ ಮಾಡಿದ್ವಿ ಅಂತಂದ್ರೆ ಅದು ನುರಿಯಂಗಿಲ್ಲ. ಹಿಂಗೆ ಮಾಡೋದ ಬರೋಬ್ಬರಿ. ಬೇಕಾದಂಗೆ ಮೂಗು ಸಿಳ್ಳಿ ಬೇಕಾದಂಗೆ ಅಲ್ಲಿ ಒಟ್ಟು ಚಪಾತಿ ಆಗ್ಬೇಕದು ಅಷ್ಟೇ, ಅದು ತಲೆ ಕೆಡ್ಸ್ಕೊಬೇಡ. ಲಟ್ಸಿದೆ ಮಾದೇವಿ.
ಹ್ಞೂ
ರಾತ್ರಿನ ಖಾಲಿ ಮಾಡ್ಯಾರಂತೆ ಅದನ್ನ.
ಹ್ಞೂ ಇದನ್ನು ಸೇಮ್ ನೋಡುವ, ಒತ್ತಿ ಒತ್ತಿ ಸ್ವಲ್ಪ ಬೇಯಿಸ್ಕೋಬೇಕು.
ಹ್ಞೂ
ಯಾಕಂದ್ರೆ ಗೋಧಿ ಎಲ್ಲ ಅದ್ರಾಗ ಮತ್ತಿದು ಅಂದ್ರೆ 2 ದಿನದಾಗ ಈಗ ಸ್ವಲ್ಪ ಎಲ್ಲರ ಹಸಿ ಉಳಿತು ಅಂತಂದ್ರೆ 2 ದಿನದಾಗ ಹುಳಿ ಬಂದ್ಬಿಡತ್ತೆ ಮಾದ್ಲಿ.
ಹ್ಞೂ
ಇಲ್ಲ ನಾವು ಈಗ ಕರೆಕ್ಟಾಗಿ ಮಾಡ್ಕೊಳ್ಳೋ ಹೊತ್ನ್ಯಾಗ ಬೇಕಾದಂಗೆ ನಾವು ಚಲೋ ಹೊತ್ನ್ಯಾಗ ಬೇಯಿಸಿ ನಾವು ಮಾದ್ಲಿ ಮಾಡೇವಿ ಅಂತಂದ್ರೆ 15 ದಿನ ಯಾಕೆ ಒಂದು ತಿಂಗಳು ಇಟ್ಟರು ಕೆಡಂಗಿಲ್ಲ ಮಾದ್ಲಿ. ರೊಟ್ಟಿ ಬೇಯಿಸೋದ ಮೇನ್ ಇದ್ರಾಗ ಇಂಪಾರ್ಟೆಂಟ್. ಬೇಯ್ತು ನೋಡುವ ಈಗಿದು.
ಹ್ಞೂ
ಇದನ್ನ ತೆಗೆದು ಆಗಲೇ ತಿಕ್ಕೊಂಡಲ್ಲ ಅದ ಸೇಮ ತಿಕ್ಕೊಂಬಿಡೋದು ಇದನ್ನು.
ಹ್ಞೂ ಹ್ಞೂ
ಇದ್ರ ಅದು ತಡ ಇಲ್ದ ರೆಡಿ ಆಕತಿ. ಯಾಕಂದ್ರೆ ಕಡ್ಲಿ ಬ್ಯಾಳಿದಲ್ಲ, ಹಿಂಗಾಗಿ ಇದು ಸ್ವಲ್ಪ ದುಂಡ್ಗ ದುಂಡ್ಗ ಆಕತಿ.
ಕಡ್ಲೆಬೇಳೆ ಹಿಟ್ಟು
ಆದರೂ ಬಿಸಿ ಇದ್ದಾಗ ತಿಕ್ಕಬೇಕು,
ಭಾಳ ಸುಡ್ತಂತೆ, ಹುಷಾರು.
ಭಾಳ ಸುಡ್ತತಿ ಇನ್ನೇನು. ಇಟ್ಟೆ ಮಾದೇವಿ.
ಅದಕ್ಕೆ
ಹಾಂ, ಉಪ್ಪು ಹಾಕಿದ್ದೇನೆ ಈಗ ಅದಕ್ಕೆ. ಹ್ಞೂ ಗೋಧಿ ಮಾದ್ಲಿದು ರೆಡಿ ಆತು. ಇದೊಂದಿಟ ಊಟಂದು ಉಳ್ದತ್ ನೋಡಿ, ಸಾಣಿಗೆ ಹಾಕಕತ್ತಾನೆ. ಅದನ್ನ ಸಾಣಿಗೆ ಹಾಕಿ ತಿಕ್ಕಾಕತ್ತಾನೆ. ಈ ರೀತಿ ಸಣ್ಣಾಗಿ ಪುಡಿ ಆಗೈತೆ ಕೆಳಗೆ. ಇದೊಂದು ಸ್ವಲ್ಪ ತಿಕ್ಕಿ ಇದಕ್ಕಿನ್ನ ಜಾಣಿ ಕುಡಿಸ್ಬಿಡೋಣಂತ. ಮಾದೇವಿ ಈಗ ಏನು ಮಾಡಕತ್ತೀವ?
ಹ್ಞೂ ಇದು ಕಡ್ಲೆಬೇಳೆ ಮಾದ್ಲಲ್ಲ ಅಂಟಿ, ಇದಕ್ಕೆ ಸಕ್ರೆ ಪುಡಿ, ಪುಟಾಣಿ, ಶೇಂಗಾ ಕಾಳು, ಏಲಕ್ಕಿ ಪೌಡ್ರ್, ಕೊಬ್ಬರಿ ಇವೆಲ್ಲ ಮನೆಯಿಂದ ರೆಡಿ ಮಾಡ್ಕೊಂಡು ತಂದೇವಂಟಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಹೊಲದಾಗ ಮಗ್ರು ಒಂದಾಗಿತ್ತಲ್ಲ, ಮತ್ತು ಮಳೆಗಿಳಿ ಬಂದಿತ್ತು ಅಂತೇಳಿ ತೋರಿಸ್ಬಿಡ್ತೇವೆ ನೋಡ್ರಿ.
ಹ್ಞೂ ಹ್ಞೂ ಹಾಂ, ಏನೇನು ಹಾಕೋದು ಹೇಳಿ ಅದಕ್ಕೆ.
ಇದಕ್ಕೆ ಫಸ್ಟ್ ಸಕ್ರೆ ಹಾಕೋತ ನೋಡ್ರಿ.
ಹಾಂ, ಸಕ್ರೆ ಪೌಡ್ರ್ ಮಾಡ್ಕೊಂಡಿದ್ದೇನೆ ಈಗ ಅದು. ಹ್ಞೂ
ಪೌಡ್ರ್ ಇದು. ಇದ ಕಡ್ಲೆಬೇಳೆ ಮಾದ್ಲಿ ಒಂದು ಬೌಲ್ ಐತಿ ಅಂಟಿ. ಇದು ಒಂದು ಬೌಲಿಗೆ ಹೆಚ್ಚಿಗೆ 2 ಬೌಲ್ ಆಕತಿ.
ಹಾಂ ಹಾಂ
ಅದಕ್ಕೆ ಒಂದು ಚಟಾಕ್ ಸಕ್ರೆ ಪುಡಿ ಮಾಡ್ಕೊಂಬಂದಿದ್ದೆ, ಅದ್ರಾಗ ಒಂದು ಅರ್ಧ ಚಟಾಕ್ ಹೋತಿದ್ದೆ.
ಹ್ಞೂ ಅಂದ್ರೆ 2 ಬೌಲ್ನಷ್ಟು ಮಾದ್ಲಿ ಪುಡಿಗೆ ಪಾವು ಕೆಜಿ ಸಕ್ಕರೆ ಎಷ್ಟು ಅದಿಲ್ಲ.
ಒಂದು ಪಾವು ಕೆಜಿ ಸಕ್ರೆ. ಹ್ಞೂ
ಹ್ಞೂ
ಮತ್ತೆ ಹ್ಞೂ
ಆತನ್ವಾ ಮಿಕ್ಸ್ ಮಾಡಿದ್ದಾತ ಸಕ್ರಿನ?
ಹ್ಞೂ
ಮತ್ತೇನೇನು ಹಾಕೋದು ಈಗ ಅದಕ್ಕೆ?
ಏಲಕ್ಕಿ ಪೌಡ್ರ್ ಅಷ್ಟು ಹಾಕ್ತೇನೆ ನೋಡಂಟಿ.
ಏಲಕ್ಕಿ ಪುಡಿನ ಇದು?
ಹ್ಞೂ
ಹ್ಞೂ.
ಹ್ಞೂ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮತ್ತೆಲ್ಲ ಜಾಜಿಕಾಯಿ, ಆಮೇಲೆ ಗಸಗಸೆ, ಏಲಕ್ಕಿ, ಲವಂಗ, ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರ್ತೇವೆ ಅಂಟಿ ಅದನ್ನು.
ಆಮೇಲೆ? ಹ್ಞೂ ಹ್ಞೂ ಹ್ಞೂ. ಹೌದನಾ?
ಹ್ಞೂ, ಅದನ್ನ ಹಾಕಿದೆ.
ಜಾಜಿಕಾಯಿ, ಗಸಗಸಿ, ಆಮೇಲೆ
ಹ್ಞೂ, ಏಲಕ್ಕಿ, ಲವಂಗ.
ಏಲಕ್ಕಿ, ಲವಂಗ ಎಷ್ಟು ಹಾಕಿದಂಗೆ ಆತು.
ಹ್ಞೂ, ನೆಕ್ಸ್ಟ್ ಕೊಬ್ಬರಿ ಹಾಕಿದೆ.
ಈಗ ಕೊಬ್ಬರಿ ಸೂಸ್ಲ. ಹಾಂ, ಒಣ ಕೊಬ್ಬರಿ ಸೂಸ್ಲ, ಪುಟಾಣಿ.
ಆಮೇಲೆ ಪುಟಾಣಿ ಒಂದೆರಡು ಹಾಕ್ತೇನೆ ನೋಡಿರಿ.
ಹ್ಞೂ.
ಆಮೇಲೆ ಶೇಂಗಾ ಕಾಳು.
ಶೇಂಗಾ ಕಾಳು. ಕೆಲವೊಂದು ಕಡೆ ಇದಕ್ಕೆ ಬಡೆ ಸೊಪ್ಪು ಹಾಕ್ತಾರೆ, ನಮ್ಮ ಕಡೆ ಹಾಕಂಗಿಲ್ಲ. ಯಾಕಂದ್ರೆ ನಮ್ಮ ಕಡೆ ಬಡೆ ಸೊಪ್ಪು ಹಾಕಿದ್ರೆ ಅಷ್ಟೊಂದು ಇಷ್ಟಪಡಂಗಿಲ್ಲ. ಬೇಕನ್ನೋರು ಬಡೆ ಸೊಪ್ಪನ್ನ ಸ್ವಲ್ಪ ಹುರಿದು ಹಾಕೋಬೋದು ಇದಕ್ಕೆ. ರೆಡಿ ಆತ ಮಾದೇವಿ? ಮಾದೇವಿ, ಈ ಸರಿ ಏನು ಗೋಧಿ ಮಾದ್ಲೇನೋ ಇದು?
ಹಾಂ ರೀ, ಇದು ಗೋಧಿ ಮಾಡಿ ನೋಡಿ.
ಹ್ಞೂ.
ಬೆಲ್ಲ ಬೆಲ್ಲ ಹಾಕಿ ತಿಕ್ಕಾಕತ್ತೇನೆ.
ಬೆಲ್ಲ ತಿಕ್ಕಾಕತ್ತೇನು ಈಗ ಅದಕ್ಕೆ? ಹ್ಞೂ. ಅದ್ರ ಅಟಾಟ ಮಿಕ್ಸ್ ಮಾಡ್ಕೊಂಡು ತಿಕ್ಕಾತೇನ?
ಹ್ಞೂ, ಅಂದ್ರೆ ಕೈಗೆ ಇದು ಬೆಲ್ಲ ಅಷ್ಟಾದ್ರೆ ಅದಷ್ಟು ಮತ್ತು ಉಂಡಕತ್ತೆ.
ಹಾಂ
ಇಷ್ಟಿಷ್ಟ ಹಾಕೊಂಡು ತಿಕ್ಕಿದ್ರೆ.
ಹಾಂ, ಮಿಕ್ಸ್ ಆಕತ್ ಚಲೋತ್ನಂಗೆ.
ಹ್ಞೂ,
ಗೋಧಿ ಮಾದ್ಲಿಗೆ ಬೆಲ್ಲ ಚಲೋತ್ನಂಗೆ ಆಗ್ಬೇಕು. ಯಾಕಂದ್ರೆ ಸ್ವಲ್ಪ ಜಾಸ್ತಿ ದಿನ ಇಡೋದಾದ್ರೆ ಚಲೋತ್ನಂಗೆ ಜಾಸ್ತಿ ಬೆಲ್ಲ ಹಾಕ್ಬೇಕು ನೋಡುವ, ಇಲ್ಲಾಂದ್ರೆ ಹುಳಿ ಬಂದ್ಬಿಡ್ತತಿ.
ಹೌದು.
ಹ್ಞೂ. ಈಗ ಒಂದು 2 ಬೌಲ್ನಷ್ಟು ಗೋಧಿ ಮಾದ್ಲಿದು ಪುಡಿ ಇತ್ತು ಅದು, ಅದಕ್ಕೆ ಬರೋಬ್ಬರಿ 2 ಬೌಲ್ನಷ್ಟು, ಹೆಚ್ಚು ಕಮ್ಮಿ ಒಂದು ಪಾವು ಕಿಲೋದ ಮ್ಯಾಲೆ ಅನ್ಕೋರಿ, ಅರ್ಧಕ್ಕಿಂತ ಕಡಿಮೆ, ಪಾವು ಕಿಲೋಕ್ಕಿಂತ ಸ್ವಲ್ಪ ಜಾಸ್ತಿ.
ಹ್ಞೂ, ಒಂದು ಅರ್ಧ ಕಿಲೋ ಬೆಲ್ಲ ಹಿಡಿತೈತೆ ಇದು.
ಹಾಂ, ಅಷ್ಟು ಹಾಕಿ ಮಿಕ್ಸ್ ಮಾಡಾಕತ್ತತ್ ನೋಡಿ ಈಗ ಅದನ್ನು.
ಸರ್ದಂಗೆ ಸರ್ದಂಗೆ ಹಾಕತ್ತದ ನೋಡಿ.
ಗಸ ಗಸ ಕೈಯಾಗ ಹಾಕಿ ತಿಕ್ವ ಅಂದ್ರೆ ಬೆಲ್ಲ ಮಾದ್ಲಿ ಪುಡಿ ಮಿಕ್ಸ್ ಆಕತಿ.
ಹ್ಞೂ, ಆತ.
ಅನ್ನನೂ ರೆಡಿ ಆತು, ಉಮ್ಗೊಳತತಿ.
ಸಾಕಾಯ್ತು ಜ್ವಾನಿ ಕುಡಿಸ್ಲೆ. ನಮಸ್ಕಾರ.
ಏನೇನು ಹಾಕೋದು ಈಗ ಆತನ ಇದಕ್ಕೆ ಮಿಕ್ಸ್ ಮಾಡೋದು?
ಇದು ರೆಡಿ ಆಯ್ತು ನೋಡಂಟಿ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಜ್ವಾನಿ ಹಾಕೊಂಬಿಡಂತ ಏಲಕ್ಕಿ ಪೌಡ್ರ್
ಏಲಕ್ಕಿ, ಲವಂಗ, ಗಸಗಸೆ, ಜಾಜಿಕಾಯಿ.
ಆಮೇಲೆ ಮಿಕ್ಸ್ ಮಾಡ್ಕೊಂಡು
ಹ್ಞೂ ಹ್ಞೂ.
ಪುಟಾಣಿ ಹಾಕ್ತೇನೆ ನೋಡ್ರಿ. ಆಮೇಲೆ ಹುರಿದಿಟ್ಕೊಂಡ್ರೆ ಶೇಂಗಾ,
ಶೇಂಗಾ ಪುಟಾಣಿ, ಶೇಂಗಾ ಕಾಳು,
ಕೊಬ್ಬರಿ
ಒಣ ಕೊಬ್ಬರಿ ತುರಿ
ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿಬಿಡು.
ಕಡಲೆಬೇಳೆ ಮಾದ್ಲಿ, ಗೋಧಿ ಮಾದ್ಲಿ ರೆಡಿ ಆಯ್ತು ನೋಡ್ರಿ ಆಂಟಿ.
ಗೋಧಿ ಮಾದ್ಲಿ ಎರಡು ರೆಡಿ ಆದ ನೋಡು.
ಈಗ
ಅನ್ನ ರೆಡಿ ಆತ ಮಾದೇವಿದ?
ಅನ್ನ ರೆಡಿ ಆಗೈತೆ ಆಂಟಿ.
ಹೆಗಲ್ ತೊಳ್ಕೊಂತೀಯ?
ಹೆಗಲ್ದೊಳಗೆ ರೆಡಿ.
ಹಾಂ, ಎಡಿ ಒಂದು ಮಾಡಿಬಿಡ್ಬೋದಕ್ಕಲ್ಲ, ಪಟ ಪಟ ಹೆಗಲ್ ತೊಳೆದು ಬಿಡುವ. ಮಾದೇವಿ, ಎಡಿಗೆ ರೆಡಿ ಮಾಡಿದೆ ಇದನ್ನ?
ಹಾಂ ಹಾಂ ರೆಡಿ ಆಯ್ತು ನೋಡ್ರಿ.
ಎರಡು ಥರದ ಮಾದ್ಲಿ, ಹಾಲು, ತುಪ್ಪ, ಅನ್ನ, ಪಲ್ಯ, ಆಮೇಲೆ ಕರ್ದ ಮೆಣಸಿನ್ಕಾಯಿ, ಶಾಂಡ್ಗಿ, ಹಬ್ಬದ ಊಟ ನೋಡುವ ಇವತ್ತು.
ತಂಪು ಆತ.
ಹಾಂ ಹಾಂ,
ನಮ್ಮ ಮೊದಲ ಊಟಕ್ಕಿಂತ ನಾವು ಎಡಿ ಮಾಡ್ಕೊಂಡ್ಬಿಡೋಣವಾ ನಮ್ದು ನಮ್ದೆಲ್ಲ ಪಚ್ಚಗ.
ಎಡಿ ಮಾಡಿ ದೇವ್ರಿಗೆ ಗವಿ ಕಲಾಪಜ್ಜಗ, ಆಮೇಲೆ ಗುಡ್ಡದ ಕರಿಯಮ್ಮಗ, ಉಡ್ಚಮ್ಮಗ, ಬಾಣತ್ಯಮ್ಮಗ, ಆಮೇಲೆ ಶಿವಳ್ಳಿ ದುರ್ಗಮ್ಮಗ, ಗಾಳಿ ದೇವ, ಮಳೆದೇವ, ಭೂಮಿ ತಾಯಿ ಎಲ್ಲ ದೇವ್ರಿಗೂ ಎಡಿ ಮಾಡುವ. ಕಡ್ಲಿ ಗೂಡಿಗೆ ಪೂಜೆ ಮಾಡತ್ತೆ ನೋಡ್ರಿ. ಹೆಂಗಿದ್ರು ಅಡುಗೆ ಮಾಡಿದ್ವಲ್ಲ ಇವತ್ತು. ಕಡ್ಲಿ ಗೂಡಿದ ಅಂದ್ರೆ ಕಡ್ಲಿ ಎಲ್ಲ ಕಿತ್ತಾರ ಪೂರ್ತಿ ಇಲ್ಲೆಲ್ಲ ಇತ್ತು ನೋಡ್ರಿ. ಇದು ಕಡ್ಲಿ ಹೊಲ, ಇದು ಪೂರ್ತಿ ಇದನ್ನ ಕಡ್ಲಿ ಹೊಲ ಎಲ್ಲ ಕಡ್ಲಿ ಕಿತ್ತು ಇಲ್ಲ ಗುಡಾಕ್ಯಾರ. ಮ್ಯಾಗ ಯಾಕೆ ಮುಚ್ಚಾರಪ್ಪ ಅಂತಂದ್ರೆ ಮಳೆ ಮಾಡಾಗೈತೆ ಭಾಳ, ಅದ್ರ ಸಲುವಾಗಿ ಇನ್ನು ಮಳೆ ಬಂದ್ಗೀತಂತೆ ಮುಚ್ಚಾರ. ಅದ್ರದ ಪೂಜೆ ಮಾಡತ್ತೇವೆ ನೋಡ್ರಿ ಈಗ ನಾವು. ಐದು ದೇವ್ರನ್ನಿಟ್ಟು ಪೂಜೆ ಮಾಡುವಂಥದ್ದು.
ಸ್ನೇಹಿತರೆ, ಆಲ್ಮೋಸ್ಟ್ ಅಡುಗೆದೆಲ್ಲ ಮುಗೀತು. ಮಾದ್ಲಿ ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೋಡಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡ್ರಿ ಇದು. ಹೆಚ್ಚಾಗಿ ನಮ್ಮ ಕಡೆಯವ್ರಿಗೆ ಗೊತ್ತಿರ್ತೈತಿ, ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಗದವ್ರಿಗೆ. ದಕ್ಷಿಣ ಕರ್ನಾಟಕದ ಭಾಗದವ್ರಿಗೆ ಅಷ್ಟೊಂದು ಗೊತ್ತಿರ್ಲಿಕ್ಕಿಲ್ಲ, ಇದ್ರ ರೆಸಿಪಿ ಗೊತ್ತಿಲ್ಲ ಅನ್ಕೊಂತಾನಿ. ಯಾರಿಗೆಲ್ಲ ಗೊತ್ತಿಲ್ಲಲ್ಲ ಒಂದ್ಸರಿ ಟ್ರೈ ಮಾಡಿರಿ. ಈ ಕಡ್ಲಿಬ್ಯಾಳಿ ಮಾದ್ಲಿ ಆತು, ಗೋಧಿ ಮಾದ್ಲಿ ಆತು, ಬಾಯಾಗ ಅಷ್ಟೊಂದು ಟೇಸ್ಟ್ ಅಂದ್ರೆ ಒಂಥರ ಹಳೆ ಅಡುಗೆ ನೋಡ್ರಿ. ಇದೇನು ಹೊಸದಾಗಿ ಮಾಡೋದಂಥ, ಹೊಸದಾಗಿ ಕಂಡಿಡೋದಂಥ ಅಡುಗೆ ಎಲ್ಲ ಹಳೆ ಅಡುಗೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ.
ನೋಡ್ರಿ ಫ್ರೆಂಡ್ಸ್, ಮುಗೀತಲ್ಲ ಅಡುಗೆದು. ಎಲ್ಲರದು ಮಾದ್ಲಿ ಮಾಡಿದ್ದು ಆತ, ಎಲ್ಲರಿಗೂ ಊಟನೂ ಆತ. ಈಗ ನಾವು ಊಟ ಮಾಡ್ತೀವಿ. ಹೆಂಗೆ ಕಾಣಕತ್ತತ್ರಿ ನಮ್ದು ಮಾದ್ಲಿ. ಫ್ರೆಂಡ್ಸ್, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ.
ಬರ್ರಿ ಎಲ್ಲರೂ ಊಟ ಮಾಡೋಣಂತ.